ಇದ್ದಾರೆ. ಕಾರ್ತಿಕ್ ಯುವ ಕೇಂದ್ರದ ಸಂಸ್ಥಾಪಕ ಅಧ್ಯಕ್ಷರಾದಂಥ ಕಾರ್ತಿಕ್ ಸರ್ ಅವರು ಸುಮಾರು ನಮಗೆ ಇಪ್ಪತ್ತು ದಿನಗಳ ಕಾಲ ನಾವಿರ್ಬೋದು, ಮತ್ತೆ ನಮ್ಮ ಏನು ನಮ್ಮ ಸೀಮಾ ಇರ್ಬೋದು, ಹಾಗೆ ನಮ್ಮ ರಾಧಾ ಮೇಡಮ್ ಅವರು ಇರ್ಬೋದು, ಹಾಗೆ ನಮ್ಮ ಆ, ಸೌಮ್ಯ ಮೇಡಮ್ ಇರ್ಬೋದು, ಇವರೆಲ್ಲರೂ ಮೊನ್ನೆ ನಾವು ಇಷ್ಟು ದಿವಸ ಯೋಗ ಕಲಿಸಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಆರೋಗ್ಯ ದೃಷ್ಟಿಯಿಂದ ತುಂಬಾ ನಮಗೆ ಎಲ್ಲ ಅನುಕೂಲ ಆಗಿದೆ. ಅದರಿಂದ ನಾವು ಒಂದು ಕಿರು ಸನ್ಮಾನ ಮಾಡಬೇಕು ನಮ್ಮ ಕಾರ್ತಿಕ್ ಸರ್ ಅವ್ರಿಗೆ ಅಂತ ಕೇಳ್ಕೊಂಡಾಗ ನಾವೆಲ್ಲ ಸಂತೋಷದಿಂದ ಒಪ್ಪಿ, ಹಾಗೆ ನಾವೆಲ್ಲ ಒಂದು ಕಿರು ಸನ್ಮಾನ ಮತ್ತು ನೆನಪಿನ ಕಾಣಿಕೆ ಅವರಿಗೆ ಕೊಡಬೇಕು. ಯಾವಾಗಲೂ ನಾವು ನಮ್ಮಲ್ಲಿ ಅವರು ನಮ್ಮ ಸದಾ ಅವ್ರ ಮನಸ್ಸಲ್ಲಿ ನಾವು ಇರಬೇಕು. ಅವ್ರು ಕಲ್ಸ್ಕೊಟ್ಟಂತ ವಿದ್ಯೆ ಹತ್ತು ಜನಕ್ಕೆ ದಾನ ಆಗೋ ಥರ, ನಾವು ಹೇಳೋ ಥರ ಕಲಿಬೇಕು ಅಂತ ನಾವೆಲ್ಲ ಆಸೆ ಪಟ್ಟು ದಯವಿಟ್ಟು ಕಿರು ಸನ್ಮಾನನ ಅರ್ಪಿಸ್ತಾ ಇದ್ದೀವಿ. ದಯವಿಟ್ಟು ಸಾಧಿಸ್ಬೇಕು.
ನಿಮ್ಮ ಪ್ರೀತಿ ಹೀಗೆ ಇರಲಿ ನಮ್ಮ ಮೇಲೆ.
ಹಾಗೆ ನಮ್ಮ ಸೌಮ್ಯ ಮೇಡಮ್, ಹಾಗೆ ನಮ್ಮ ಸೀಮಾ ಅವರು, ದಯವಿಟ್ಟು ಎಲ್ಲರೂ ಒಂದು ನೆನಪಿನ ಕಾಣಿಕೆಯನ್ನ ತಂದಿದ್ದಾರೆ.
ಎಲ್ಲ ಯಾಕೆ ಮೇಡಮ್ ನೀವು ಎಲ್ಲ ತಪ್ಪಾಗತ್ತೆ ಅದನ್ನ.
ದಯವಿಟ್ಟು ಅವರಿಗೆ ಸ್ವೀಕರಿಸಬೇಕು. ದಯವಿಟ್ಟು ಸ್ವೀಕರಿಸಬೇಕು. ಹಾಗೆ ನಾವು ಏನು ನಮ್ಮ ಕಾರ್ತಿಕ್ ಸರ್ ಅವರು ಸಾವಿರಾರು ಜನ ವಿದ್ಯಾರ್ಥಿಗಳನ್ನ ರಾಜ್ಯ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಳಿಸಿದ್ದಾರೆ. ಅವ್ರಿಗೆ ಮತ್ತು ಅವ್ರ ಕುಟುಂಬಕ್ಕೆ, ಅವ್ರ ಮಕ್ಕಳಿಗೆ, ಸರ್ವರಿಗೂ ವಿದ್ಯಾದಾನ ಆ ತಾಯಿ ಭುವನೇಶ್ವರಿ, ಚಾಮುಂಡೇಶ್ವರಿ, ರಾಜರಾಜೇಶ್ವರಿ ಅವ್ರಿಗೆ ಸದಾ ಅವ್ರ ಕುಟುಂಬನ ಕಾಪಾಡಲಿ, ಇನ್ನೂ ಲಕ್ಷಾಂತರ ಜನ ವಿದ್ಯಾರ್ಥಿಗಳನ್ನ ತಯಾರು ಮಾಡಿ ಈ ನಾಡಿಗೆ ಕೊಡ್ಲಿ ಅಂತ ಈ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಜೈ ಕರ್ನಾಟಕ ಭುವನೇಶ್ವರಿಗೆ ಜೈ ಭಾರತ್ ಮಾತಾ ಕಿ
ಜೈ. ಜೈ, ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಆಯ್ತು, ಬನ್ನಿ ಬನ್ನಿ, ನಿಂತ್ಕೊಳ್ಳಿ. ಫೋಟೋ ಇಟ್ಕೊಳ್ಳಿ.